8 ಇಯರ್ಸ್ ಆಯಿತು.
ಹಾಂ.
ನಮ್ಮ ಫ್ಯಾಮಿಲಿಯಲ್ಲಿ ನಾನೇ ಇವಾಗ ದುಡಿತಾ ಇರೋದು. ಒಂದು ಪ್ರೈವೇಟ್ ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಾನು, ನಮ್ಮಮ್ಮ, ನಮ್ಮ ಸಿಸ್ಟರು. ನಮ್ಮ ಸಿಸ್ಟರ್ಗೆ ಮ್ಯಾರೇಜ್ ಮಾಡಿಕೊಟ್ಟಿದ್ದೇವೆ.
ಓಕೆ.
ಇವಾಗ ನಾನು ಒಂದು ಹುಡುಗಿನ ಇಷ್ಟಪಡ್ತಾ ಇದ್ದೀನಿ. ಇವಾಗ 7 ವರ್ಷದಿಂದ ರಿಲೇಷನ್ಶಿಪ್ನಲ್ಲಿದ್ದೀವಿ.
ಹ್ಮ್.
ಸೊ ನಮ್ಮ ಹುಡುಗಿ ಮನೆ ಕಡೆನೂ ಕೂಡ ಅದೇ ಪರಿಸ್ಥಿತಿ. ಅವಳು ಕೂಡ ಸಿಂಗಲ್ ಪೇರೆಂಟೇ. ಅವಳಮ್ಮ, ಅವಳ ಅಣ್ಣ ಮತ್ತು ಅವಳು. ಅವಳಮ್ಮ ತುಂಬ ಕಷ್ಟಪಟ್ಟು ಅವಳನ್ನ ಮೆಡಿಕಲ್ ಓದಿಸ್ತಿದ್ದಾಳೆ.
ಹ್ಮ್.
ಸೊ ಇವಾಗ ನಾವಿಬ್ರು ಒಂದಾಗ್ಬೇಕಂದ್ರೆ ಇಲ್ಲಿ ಹಳ್ಳಿ ವಾತಾವರಣದಲ್ಲಿ ಕ್ಯಾಸ್ಟ್ ಅಡ್ಡ ಬರ್ತಾ ಇದೆ. ಅದಕ್ಕಿಂತ ಹೆಚ್ಚಾಗಿ ಅವರಮ್ಮ ತುಂಬಾ ಸ್ಯಾಕ್ರಿಫೈಸ್ ಮಾಡಿ ಓದಿಸ್ತಾ ಇದ್ದಾಳೆ. ನಾನು ನಮ್ಮಮ್ಮಗ ಮೋಸ ಮಾಡ್ತಾ ಇದ್ದೀನೇನೋ ಅನ್ನೋ ಫೀಲಿಂಗ್ ಅವಳ ಹತ್ರ ಬರ್ತಾ ಇದೆ.
ಓಕೆ.
ಆಸ್ the same ನಾನು ಬಿಡೋಕೆ ರೆಡಿ ಇಲ್ಲ.
ಹ್ಮ್.
ಈ ಕಡೆ ನಮ್ಮಲ್ಲಿ ಕೂಡ ಸೇಮ್ ಪ್ರಾಬ್ಲಮ್ ಆಗ್ತಾ ಇದೆ. ಇವಾಗ ನಾನು ಏನಾದರೂ ತೀರ್ಮಾನ ತಗೊಂಡು ನಮ್ಮಿಬ್ರು ಪ್ರೀತಿನ ಉಳಿಸ್ಕೋಬೇಕಂತ ನಾನೇನಾದ್ರೂ ಒಂದ್ ಮುಂದೆ ಯಾವ್ದಾದ್ರು ಡಿಸೈಡ್ ಮಾಡಿನಂದ್ರೆ ನಮ್ಮಮ್ಮ ಒಬ್ಳೆ ಆಗ್ತಾಳೆ.
ಹ್ಮ್. ಹ್ಮ್.
ಸೊ ಈಗ ಏನ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ ಸ್ವಲ್ಪ, ಅದಕ್ಕೋಸ್ಕರ.
ನಿಮ್ದು ಎಷ್ಟು ವರ್ಷ? 9 ವರ್ಷದ ಲವ್ವಾ?
7 years love story.
Sorry, 7 years ಲವ್ವಾ?
Yes.
ಹೆಂಗೆ ನಿಮ್ದು ಪರಿಚಯ ಅಂತ?
ಅಂದ್ರೆ ನಾನು ಕಾಲೇಜ್ ಡಿಗ್ರಿನಲ್ಲಿ ಇರ್ಬೇಕಾದ್ರೆ ಅವಳು PU ನಲ್ಲಿದ್ಲು.
ಓಕೆ.
ಸೊ ಹಂಗ್ ನಮ್ ಸೇಮ್ ಊರೇ, ಇಬ್ರದ್ದು ಒಂದೇ ಊರೇ.
ಅಡ್ಡ ಯಾಕೆ ಬರ್ತಿರೋದು ಮದ್ವೆ ಆಗೋದಕ್ಕೆ? ಅಡ್ಡ ಏನು ರೀಸನ್?
ಅಂದ್ರೆ ಈ ಇಂಟರ್ ಕ್ಯಾಸ್ಟ್ ಆಗುತ್ತೆ ಇದು.
ಕ್ಯಾಸ್ಟ್?
ಅಂದ್ರೆ ಇದು ವಿಲೇಜ್ ಬ್ರೋ, ಮನೇಲಿ ಒಪ್ಪಲ್ಲ ಇಂಟರ್ ಕ್ಯಾಸ್ಟ್ಗೆ. ಇನ್ನೊಂದು ಅಡ್ಡ ಆಗೋದ್ ವಿಷಯ ಏನಂದ್ರೆ, ಅವಳು ಅಮ್ಮ ಇದಾರಲ್ಲ, ನಮ್ಮ ಹುಡುಗಿ ಅಮ್ಮ, ಅವರು ಸಿಂಗಲ್ ಪೇರೆಂಟು, ತುಂಬಾ ಕಷ್ಟಪಟ್ಟು ಮಗಳನ್ನ ಓದಿಸ್ತಾ ಇದ್ದಾಳೆ.
ಹ್ಮ್.
ಅವಳು ನನಗ್ ಮಾಡ್ಕೊಡಕ್ ರೆಡಿ ಬರ್ತಾ ಇಲ್ಲ. ಅಂದ್ರೆ ಅವಳು ರೆಡಿ, ಅವ್ರ ಅಮ್ಮ ರೆಡಿ ಇಲ್ಲ.
ಅಂದ್ರೆ ನೀವು ಅವ್ರ ಹತ್ರ ಪ್ರಸ್ತಾಪ ಮಾಡಿದ್ರಾ ಯಾವತ್ತಾದ್ರು?
ಅವ್ರ ಅಮ್ಮಗೂ ಕೂಡ ಗೊತ್ತು, ನಾನು ಪ್ರಸ್ತಾಪ ಮಾಡಿದೀನಿ ಕೂಡ.
ಹ್ಮ್.
ಬಟ್ ಅವ್ರು ಒಪ್ಕೊಳಕ್ ರೆಡಿ ಇಲ್ಲ.
ನಿಮ್ದು ಏಜ್ ಎಷ್ಟೀಗ ಪ್ರೆಸೆಂಟ್?
ನಮ್ದು ಏಜ್ 28.
ಅವ್ರಿಗೆ ನಿಮ್ಮ?
ಅವ್ರದ್ದು 23, 23rd.
23.
ಹಾಂ.
Okay okay, 23. ಅವ್ರ ಅಮ್ಮನ್ಗೆ ಇಷ್ಟ ಇಲ್ಲ?
ಹಾಂ, ಅವ್ರ ಅಮ್ಮಗೆ ನನಗೆ ಮದುವೆ ಮಾಡ್ಕೊಡಕ್ಕೆ ಇಷ್ಟ ಇಲ್ಲ.
ಸರಿ, ಓಕೆ. ಅವ್ರ ಅಂದ್ರೆ ನಿಮ್ ಹುಡುಗಿಯವರ ಅಣ್ಣ ಇರೋದ, ತಮ್ಮ ಇರೋದ?
ಅಣ್ಣ ಇರೋದು. ಅವನು ಕೂಡ JSW ಕಂಪ್ನಿಲಿ ವರ್ಕ್ ಮಾಡ್ತಾ ಇದ್ದಾನೆ.
ಅವನ್ಗೆ ವಿಚಾರ ಗೊತ್ತಿದ್ಯಾ?
ಅವನಿಗೂ ವಿಚಾರ ಗೊತ್ತಿದೆ. ಅವನು ಮತ್ತು ಅವ್ರ ಅಮ್ಮ ಇಬ್ರತ್ರನು ಅವ್ರ ಮನೆಗೆ ಹೋಗ್ಬಿಟ್ಟೆ ನಾನು ಡೈರೆಕ್ಟ್ ಆಗಿ ಪ್ರಸ್ತಾಪ ಮಾಡಿದ್ದೀನಿ ಬ್ರೋ.
ಹ್ಮ್.
ಬಟ್ ಅವ್ರು ಯಾವುದೇ ಕಾರಣಕ್ಕೂ ಒಪ್ಕೊಂತ ಇಲ್ಲ.
Okay okay. ನಿಮ್ಮ ಮನೇಲಿ
ಇನ್ the same way ನಮ್ಮ ಮನೆಯಲ್ಲೂ ಕೂಡ ಒಪ್ಕೊನಲ್ಲ. ನಮ್ಮ ಮನೇಲೂ ಕೂಡ ಪ್ರಸ್ತಾಪ ಮಾಡಿದೆ ನಮ್ಮಮ್ಮಗೆ.
ಹೇಳಿದ್ರಾ?
ಅಂದ್ರೆ ಹೇಳಿದ್ದೀನಿ ಮುಂಚೆಯಿಂದ ನಾವು ಸಿಂಗಲ್ ಪೇರೆಂಟ್ ಎಲ್ಲ, ನಮ್ಮ ಮಾಮನವರು, ನಮ್ಮ ಚಿಕ್ಕಪ್ಪನವರು ಇವರೇ ನಮಗೆ ಸ್ವಲ್ಪ ಅದಕ್ಕೆ ಕಷ್ಟಕ್ಕೆ ಅವಾಗ ಯಾವ್ದೋ ಒಂದು ಸಂದರ್ಭದಲ್ಲಿ ಆಗ್ತಾ ಇದ್ದಾರೆ.
ಹ್ಮ್. ಹ್ಮ್.
ನಮ್ಮಮ್ಮ ಏನಂತಿದಾರೆ, ಒಂದ್ ಸಿಂಗಲ್ ಆಗಿ ಒಪ್ಕೊನೋ ರೀತಿಯಲ್ಲಿ ಇದಾರೆ. ಬಟ್ ನಿಮ್ ಚಿಕ್ಕಪ್ಪನವ್ರನ್ನ ಒಪ್ಸು, ನಿಮ್ಮ ಮಾಮನವ್ರನ್ನ ಒಪ್ಸಪ್ಪ, ನಂದೇನ್ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ.
ಹ್ಮ್.
ಸೊ ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ.
ಸರಿ, ನಿಮ್ ಕಡೆ ಏನ್ ನಿಮ್ಮ ಮನೆ ಕಡೆ ಏನು ಪ್ರಾಬ್ಲಮ್ ಇಲ್ಲ?
ಇಲ್ಲ, ಇನ್ ಕೇಸ್ ಪ್ರಾಬ್ಲಮ್ ಇಲ್ಲ ಅನ್ಸುತ್ತೆ.
ಹಾ ಸರಿ, ಹಂಗಿದ್ರೆ ಒಂದ್ ಕೆಲ್ಸ ಮಾಡಿ.
ಆ ಹುಡ್ಗಿನ ಕರ್ಕೊಂಡು ನಿಮ್ಮ ಮನೆ ಹತ್ರ ಒಂದ್ಸಲ ನಿಮ್ಮ ಅಮ್ಮ ಹತ್ರ ಒಂದು ಕ್ಲಾರಿಟಿ ತಗೊಳ್ಳಿ ಫಸ್ಟ್.
ಹಾ. ಹಾ ಬ್ರದರ್.
ಯಾಕೆಂದ್ರೆ ಒಂದ್ ಕಡೆ ಸ್ಟೇಬಲ್ ಆಗ್ಬೇಕು ಫಸ್ಟ್. ಯಾವ್ದಾದ್ರು ಈ ಕಡೆ ಹೆಣ್ಣು ಕಡೆ ಆಗಿರ್ಬೋದು, ಇಲ್ಲಾಂದ್ರೆ ಗಂಡಿನ ಕಡೆ ಆಗಿರ್ಬೋದು, ಎಲ್ಲ ಎರಡು ಕಡೆ ಆದ್ರೂ ಒಂದು ಕಡೆ ಆದ್ರೂ ಒಪ್ಲೇಬೇಕು ನಿಮ್ ಮದ್ವೆ ಆಗ್ಬೇಕು ಅಂದ್ರೆ.
ಹೌದು ಬ್ರದರ್, ಹೌದು.
ಯಾಕಂದ್ರೆ ನೀವು ಮನೆ ಬಿಟ್ಟು ಬರೋದು ಸೆಕೆಂಡ್ರಿ. ಮನೆ ಬಿಟ್ಟು ಬಂದ್ರುನು ಈ ಕಡೆ ತಾಯಿ ಇಲ್ಲ ಅಂತಂದ್ರು ಅತ್ತೆ ಮನೆ ಇರ್ಬೇಕು, ಅತ್ತೆ ಮನೆ ಇಲ್ಲ ಅಂದ್ರೆ ತಾಯಿ ಮನೆ ಇರ್ಬೇಕು, ಎರಡಲ್ಲಿ ಒಂದಿರ್ಬೇಕಲ್ವಾ?
ಹೌದೌದು.
ಸೊ ನೀವ್ ಹೇಳಿದ್ರಿ ಅವರ ತಾಯಿ ಕಷ್ಟಪಟ್ಟು ಮೀನ್ ಓದಿಸ್ತಿದ್ದಾರೆ ಅಂತ.
ಹೌದು, ತುಂಬಾ ಕಷ್ಟ ಪಡ್ತಿದ್ದಾರೆ ಅವರು.
ಅವ್ರೇನ್ ಕೆಲಸ ಮಾಡ್ತಾರೆ ಆ ತಾಯಿ?
ಅವರು ಅಂಗನವಾಡಿ ಟೀಚರ್, ಆಶಾ ವರ್ಕರ್ ತರ ಇರ್ತಾರಲ್ಲ ಬ್ರೋ.
ಆಶಾ ಅಂದ್ರೆ ಆಯಮ್ಮನ?
ಆಶಾ ವರ್ಕರ್, ಆಶಾಕರ್, ಹಾ, ಆಶಾ ವರ್ಕರ್ ಅವರು.
ಆಶಾ ವರ್ಕರ್, ಓಕೆ ಓಕೆ.
ಇತ್ತೀಚೆಗೆ ಅವ್ರ ಅಣ್ಣ, ಅಂದ್ರೆ ನಮ್ಮ ಹುಡುಗಿ ಅಣ್ಣ ಇತ್ತೀಚೆಗೆ ಜಸ್ಟ್ ಒಂದ್ 4 ಮಂತ್ಸ್ ಆಯ್ತು ಇವಾಗ ಕೆಲಸ ಮಾಡ್ತಾ ಇದ್ದಾನೆ.
ಹ್ಮ್
ಇಷ್ಟು ವರ್ಷ ಅವ್ರ ತಾಯಿ ತುಂಬಾ ಅಂದ್ರೆ ತುಂಬಾ ಕಷ್ಟ. ಯಾಕಂದ್ರೆ ಸೇಮ್ ಊರಲ್ಲ ಬ್ರದರ್, ನಾವು ಕಣ್ಣಾರೆ ನೋಡಿದೀವಿ.
ಹ್ಮ್ ಹ್ಮ್ ಹ್ಮ್.
ಪಾಪ ತುಂಬಾ BSc nursing ಓದಿಸ್ತಿದ್ದಾಳೆ ಮಗಳನ್ನ. ತುಂಬಾ ಕಷ್ಟಪಟ್ಟು ಒಳ್ಳೆ ಫಾರ್ಚೂನ್ ಕಾಲೇಜಲ್ಲಿ ಓದಿಸ್ತಿದ್ದಾಳೆ ಉಡುಪಿನಲ್ಲಿ.
ಎಲ್ಲಿ?
ಉಡುಪಿನಲ್ಲಿ ಫಾರ್ಚೂನ್ ಕಾಲೇಜ್ ಇದೆಯಲ್ಲ,
ಉಡುಪಿಯಲ್ಲ?
ಅಲ್ಲಿ ಓದಿಸ್ತಾ ಇದ್ದಾಳೆ. ತುಂಬಾ ಕಷ್ಟಪಟ್ಟು ಓದಿಸ್ತಾ ಇದ್ದಾಳೆ, ಮಗಳ ಭವಿಷ್ಯ ಚೆನ್ನಾಗಿರ್ಲಿ ಅಂತ.
ಓಕೆ. ಹಾ ಹಾ.
ಇವಳು ಏನಂತಿದ್ದಾಳೆ ನಮ್ಮ ಹುಡುಗಿ, ನೀವು ಇವ್ ಒಂಥರ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡೋಣ, ನಮ್ಮಮ್ಮ ಇಷ್ಟೆಲ್ಲ ನನ್ನ ಮೇಲೆ ಇಷ್ಟೆಲ್ಲ ಪ್ರಾಣ ಇಟ್ಕೊಂಡು ಚೆನ್ನಾಗಿ ನಾವು ಬಡವರಾಗಿದ್ರು ಕೂಡ ಅಪ್ಪ ಇಲ್ಲ ಅಂದ್ರೂ ಕೂಡ ಇಷ್ಟೆಲ್ಲಾ ಕಷ್ಟಪಟ್ಟು ಓದಿಸ್ತಾ ಇದ್ದಾಳೆ, ಅಮ್ಮಗ್ ದ್ರೋಹ ಮಾಡ್ದಂಗ ಆಗುತ್ತಲ್ಲ ಅನ್ನೋ ಒಂದು ಕೊರಗು ಅವಳ ಹತ್ರ ಕಾಡ್ತಾ ಇದೆ.
ಹ್ಮ್ ಹ್ಮ್ ಹ್ಮ್.
ಅಟ್ the ಸೇಮ್ ವೇ ನನ್ನ ಬಿಡಕ್ ರೆಡಿ ಇಲ್ಲ.
ಖಂಡಿತ. ಆಸ್ ಎ ಮಗಳಾಗಿ ಅವಳು ಥಿಂಕ್ ಮಾಡೋದ್ರಲ್ಲಿ ಎರಡೇ ತಪ್ಪಿಲ್ಲ.
ಹೌದು ಬ್ರದರ್.
ಹಂಗಂತ 7 ವರ್ಷದ ಪ್ರೀತಿನ ಕಳ್ಕೊಳಕ್ ಇಷ್ಟ ಇಲ್ಲ. ಯಾಕಂದ್ರೆ ಇನ್ನೊಂದು ನಾನು ಪ್ರಾಕ್ಟಿಕಲ್ ಆಗಿ ಹೇಳ್ತೀನಿ, ಆ ತಾಯಿ ಪ್ರೀತಿಗಿಂತ ಯಾವ ಪ್ರೀತಿನೂ ದೊಡ್ಡದಲ್ಲ. ಯಾಕಂದ್ರೆ ಮದ್ವೆ ಆದ್ಮೇಲೆ ಆ ಆ ತಾಯಿ ಪ್ರೀತಿ, ಅಂದ್ರೆ ತಾಯಿ ಮನೆ ಪ್ರೀತಿ ಆಗ್ಲಿ, ಅವ್ರ ರಿಲೇಷನ್ ಪ್ರೀತಿ ಆಗ್ಲಿ, ಅದು ಮದ್ವೆ ಆದ್ಮೇಲೆ ಎಲ್ಲ ಅಲ್ಲಿಗೆ ಕೊನೆ ಆಗುತ್ತೆ.
ಈ
ಮದ್ವೆ ಆಗಿ ಬರ್ತಾರಲ್ಲ ಗಂಡನ ಮನೆಗೆ, ನಿಜವಾದ ಪ್ರೀತಿ ಅಂದ್ರೆ ಗಂಡಂದು.
ಹಾ ಬ್ರದರ್. ಹಾ ಬ್ರದರ್.
ಪ್ರಾಕ್ಟಿಕಲ್ ಆಗಿ ಹೇಳ್ಬೇಕಂದ್ರೆ ಅಮ್ಮನ್ಗೆ ಎಷ್ಟು ಇಂಪಾರ್ಟೆಂಟ್ ಕೊಡ್ತೀವೋ ಹೆಂಡತಿಗೆ ಅಷ್ಟೇ ಇಂಪಾರ್ಟೆಂಟ್ ಆಸ್ ಎ ಹುಡುಗನಾಗ್ ಕೊಡ್ತೀವಿ.
ಹೌದು ಬ್ರದರ್.
ಅದೇ ರೀತಿ ಒಂದು ಹುಡುಗಿನೂ ಅಷ್ಟೇ, ಅಮ್ಮನ್ಗೆ ಯಾವ ರೀತಿ ಇಂಪಾರ್ಟೆಂಟ್ ಕೊಡಬೇಕು ಅದೇ ರೀತಿ ಹುಡುಗನಿಗೂ ಇಂಪಾರ್ಟೆಂಟ್ ಕೊಡ್ಬೇಕು, ತನ್ನ ಗಂಡನ್ಗೆ ಇಂಪಾರ್ಟೆಂಟ್ ಕೊಡ್ಬೇಕು.
ಹೌದು ಹೌದು. ಹೌದು ಬ್ರೋ.
ಒಂದ್ಸತಿ ಮದ್ವೆ ಆಗಿ ಮನೆಯಿಂದ ಈಚೆ ಬಂದಿದ್ದಾಳೆ ಅಂತಂದ್ರೆ ಅವಳು ಅವ್ರ ಮನೆಗೆ ಲಾಸ್ಟ್, ಅಲ್ಲಿಗೆ ಲಾಸ್ಟ್. ಅವಳು ಸತ್ರು, ಜೀವನ ಮಾಡಿದ್ರು, ಅವಳು ಏನೇ ಆದ್ರೂ ಗಂಡನ ಮನೇಲೆ ಇನ್ನ ಅವಳ್ದೆಲ್ಲ.
ಹೌದು ಬ್ರೋ.
ಯಾಕೆ ಈ ಮಾತು ಹೇಳ್ತೀನಿ ನಿಮ್ಗೆ ಅರ್ಥ ಆಗಿದೆ ಅನ್ಸುತ್ತೆ.
ಹಾ ಬ್ರದರ್.
ಇದನ್ನ ನೀವು ಇನಿಷಿಯೇಟಿವ್ ತಗೊಳ್ಳಿ. ಇವಾಗ ಅವ್ರ ಅಮ್ಮ ಕಷ್ಟಪಟ್ಟು ಓದಿಸಿದಾರಲ್ಲ, ಸೊ ಅದನ್ನ ನೀವು ತಗೊಳ್ಳಿ.
ಹಾ. ಹಾ ಬ್ರದರ್. ಇಲ್ಲ, ನಾನು ಅದನ್ನೇ ಹೇಳ್ತಾ ಇದ್ದೀನಿ, ನೀನು ಇಂಟರ್ನ್ಶಿಪ್ ನೆಕ್ಸ್ಟ್ ನೀನು ಆಫ್ಟರ್ BSc nursing ನೀನು ಇಂಟರ್ನ್ಶಿಪ್ ಏನೇ ಮಾಡು, ನಾನು ಅದಕ್ಕೆ ಸಪೋರ್ಟ್ ಆಗಿ ನಿಂದಿರ್ತೀನಿ ಎಲ್ಲ ಹೇಳ್ತಾ ಇದೀನಿ ಬ್ರೋ.
ಹ್ಮ್.
ಬಟ್ ಈ ಏನಾಗ್ತಾ ಇದೆ ಅಂದ್ರೆ ಒಂಥರ ಇದು ಎಮೋಷನಲ್ ವೇನಲ್ಲಿ ಹೋಗ್ತಾ ಇದೆ, ತಾಯಿನ ಅಥವಾ ಪ್ರೀತಿಸಿದ ಹುಡುಗನ ಅಂತಂದೇಳಿ.
ನೋಡಿ,
ನನಗೆ ಭಯ ಆಗ್ತಿರೋದೇನಂದ್ರೆ ನಾನು ಅವರಿಬ್ರು ತಾಯಿ ಮಗಳ ಪ್ರೀತಿಲಿ ನನ್ನ ಪ್ರೀತಿನಲ್ಲಿ ತ್ಯಾಗ ಮಾಡ್ಬಿಡ್ತೀನಿ ಅನ್ನೋ ಭಯ ನನಗೆ ಕಾಡೋಕ್ ಕುಂತ್ಬಿಡತ್ತೆ ಇವಾಗ.
ನಾನೊಂದು ಹೇಳ್ತೀನಿ.
ಹಾ ಬ್ರದರ್.
ನೀವು ಲವ್ ಮಾಡ್ತಿದ್ದೀರಾ ಅಂತಂದ್ರೆ ಟ್ರೂ ಆಗಿ ಈ ಎಮೋಷನ್ಗೆಲ್ಲ ಬಗ್ಗಕ್ ಹೋಗ್ಬೇಡಿ.
ಹಾ ಬ್ರೋ. ಹಾ ಬ್ರದರ್.
ನಾನು ಯಾಕೆ ಇದೇ ಮಾತು ಹೇಳ್ತೀನಿ ಅಂತಂದ್ರೆ, ಎಷ್ಟೋ ಜನ, ಎಷ್ಟೋ ಪೇರೆಂಟ್ಸು ಎಮೋಷನಲ್ ಬ್ಲ್ಯಾಕ್ ಮೇಲ್ ಮಾಡಿ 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 ಅವ್ರ ಸ್ವಂತ ಕೈಗಳಿಂದನೇ ತಮ್ಮ ಮಕ್ಕಳನ್ನ ಪ್ರಾಣ ಕಳ್ಕೊಂಡಿರೋದು. ಅವ್ರ ಮಕ್ಳ ಸಂಸಾರನ ಕೆಡಿಸಿರೋದು.
ಹೌದೌದೌದು.
ಈಗೆಲ್ಲ ನನ್ಗೆ ಕಾಲ್ ಮಾಡಿ ಹೇಳ್ತಾರೆ, ಸರ್ ನೀವು ನಿಮ್ಮ ಮಾತು ಅವತ್ತು ನಾವು ಕೇಳಬೇಕಾಗಿತ್ತು, ಕೇಳಿಲ್ಲ. ನಾವು ಅಪ್ಪ ನಮ್ಮ ಮಾತು ಕೇಳಿದ್ವಿ, ಮದ್ವೆ ಆದ್ವಿ. ಇವಾಗ ನನ್ನ ಗಂಡ ಸತ್ತೋದ, ನನ್ನ ಗಂಡ ಬಿಟ್ಟು ಹೋಗ್ಬಿಟ್ಟ, ನಾವ್ ಅಪ್ಪ ನಮ್ಮ ಸತ್ತೋದ್ರು, ಇವಾಗ ನಾನು ಅನಾಥೆ ಆದೆ. ಈ ರೀಸನ್ಗೆ ಅಂದ್ರೆ ಅವ್ರ ಅಮ್ಮ ಸಾಯ್ಲಿ ಅಂತಲ್ಲ, ಎಕ್ಸಾಂಪಲ್ಸ್ ಹೇಳ್ತಿರೋದು ನಾನು, ತುಂಬಾ ಇದಾವೆ.
ಹೌದು ಹೌದು ಬ್ರದರ್.
ನಾನ್ ಹೇಗೆ ಹೇಳ್ತಿದ್ದೀನಿ ಅಂತಂದ್ರೆ, ಈ ಕ್ಯಾಸ್ಟ್ ಅಂತ ಅಡ್ಡ ಬರುತ್ತೆ ಲವ್ ಅಲ್ಲಿ ಅಂತ ನಂಗೆ ಅರ್ಥ ಆಗ್ತಿಲ್ಲ.
ಇಲ್ಲ ಇಲ್ಲ, ಇದು ನಾವು ಎಜುಕೇಟೆಡ್ ಪೀಪಲ್ ಮೆಚೂರ್ಡ್ ಆಗಿ ಥಿಂಕ್ ಮಾಡ್ತೀವಿ ಬ್ರದರ್. ಬಟ್ ಇದು ವಿಲೇಜ್ ಲೆವೆಲ್ ಎಲ್ಲ ಹೊಸಪೇಟೆ ಹತ್ರ ಒಂದು ಹಳ್ಳಿ.
ತುಂಬಾ ವಿಲೇಜಾ ನಿಮ್ದು?
ಹಾ ಹೌದು, ಹೊಸಪೇಟೆ ಪಕ್ಕ ಒಂದು ಹಳ್ಳಿ ನಮ್ದು.
ಓಕೆ.
ಸೊ ಹಳ್ಳಿ ವಾತಾವರಣ ನಿಮ್ಗೆ ಗೊತ್ತಿರುತ್ತೆ ಅನ್ಕೊಂತೀನಿ ಬ್ರದರ್.
ಅಷ್ಟೊಂದು ಐಡಿಯಾ ಇಲ್ಲ, ಯಾಕಂದ್ರೆ ನನ್ನ ಹಳ್ಳಿ ಸೈಡ್ ಹೋಗಿಲ್ಲ, ಅಷ್ಟೊಂದು ಗೊತ್ತಿಲ್ಲ. ಸಿಟಿಯಲ್ಲೆಲ್ಲ ನಮ್ಗೆ ಅಷ್ಟೊಂದು ಕ್ಯಾಸ್ಟ್ ಬಗ್ಗೆ ನಮ್ಗೆ ಗೊತ್ತಿಲ್ಲ. ನಾನು MS ಮಾಡುವಾಗ ನನಗೆ ಫ್ರೀ ಸೀಟ್ ಸಿಕ್ಕಾಗ ನನಗೆ ಕಂಪಲ್ಸರಿ ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕು ಅಂದಾಗ ನನ್ಗೆ 23 ವರ್ಷ ಇದ್ದಾಗ ನಾನು ಕ್ಯಾಸ್ಟ್ ಸರ್ಟಿಫಿಕೇಟ್ ಮಾಡಿಸಿದ್ದೆ. ಅಲ್ಲಿವರೆಗೂ ನಮ್ ಕ್ಯಾಸ್ಟ್ ಸರ್ಟಿಫಿಕೇಟ್ಸ್ ಅನ್ನೋದು, ನಮ್ ಜಾತಿ ಅನ್ನೋದೇ ನನ್ಗೆ ಗೊತ್ತಿರ್ಲಿಲ್ಲ. ನಮ್ಮ ಮನೇಲೂ ನಮ್ಗೆ ಯಾವ ಜಾತಿ ಅಂತ ನಮ್ಗೆ ಹೇಳಿರ್ಲಿಲ್ಲ, ನಮ್ಗೆ ಗೊತ್ತೂ ಇರ್ಲಿಲ್ಲ.
ಈ ನಮ್ಮ
ಅದು ಕಂಪಲ್ಸರಿ ನನಗೆ MSc seat MS ಅಲ್ಲಿ ಸೀಟ್ ಸಿಕ್ಕಿದಾಗ, ಸೊ ನನಗೆ ಕಂಪಲ್ಸರಿ ಕ್ಯಾಸ್ಟ್ ಇನ್ಕಮ್ ಬೇಕೇ ಬೇಕು ಅಂದಾಗ ನಾನು 23ನೇ ವರ್ಷದಲ್ಲಿ ನಾನು ಮಾಡಿಸಿದ್ದು. ಅಂದ್ರೆ ನನ್ಗೆ ಅಷ್ಟು ಐಡಿಯಾ ಇಲ್ಲ ಅದ್ರ ಬಗ್ಗೆ ಅಂತ.
ಇವ್ ನಮ್ಮನ್ ಹಾ ಬ್ರ ಇವನ್ ನಮ್ಮ ಮನೇಲಿ ಕೂಡ ಮೆಚೂರ್ಡ್ ಆಗಿ ಥಿಂಕ್ ಮಾಡ್ತಾರೆ ಬ್ರದರ್.
ಹ್ಮ್.
ಇನ್ ಕೇಸ್ ನಾನು ಅವಳನ್ನ ಮದುವೆ ಆಗಿ ಬಂದ್ರು ಕೂಡ, ಯಾಕಂದ್ರೆ ನಾನು ಒಬ್ನೇ ಇವಾಗ ಫ್ಯಾಮಿಲಿಗೆ ಪಿಲ್ಲರ್ ಅಂದ್ರೆ ನಾನು ಒಬ್ನೇ, ನಾನೇ ವರ್ಕ್ ಮಾಡ್ಬೇಕು.
ಹ್ಮ್.
ನಮ್ಮ ತಾಯಿನ ಆಲ್ಮೋಸ್ಟ್ ವೆಲ್ ಸೆಟಲ್ಡ್ ಆಗಿದ್ದೀವಿ ನಾವು. ಈ ಒಂದು ಈಗಿನ ಬದುಕಕ್ಕೆ ಏನ್ ಬೇಕೋ ವೆಲ್ ಸೆಟಲ್ಡ್ ಇದ್ದೀವಿ.
ಹ್ಮ್.
ಬಟ್ ನಮ್ಮ ಹುಡುಗಿ ಕಡೆಯಿಂದ ನನ್ಗೆ ಏನ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಅವಳು ಒಂದ್ಸಾರಿ ಒಂದಾಗೋಣ ಮದುವೆ ಆಗೋಣ ಅಂತಾಳೆ, ಒಂದ್ಸಾರಿ ನೋಡೋಣ ನೋಡೋಣಪ್ಪ ಬೇಡ ಅಮ್ಮ ಇದ್ದಾಳೆ ಅಂತ ಇದ್ದಾಳೆ.
ಹ್ಮ್.
ಅವಳ ಕಡೆಯಿಂದ ನನಗೆ ಒಂದು ಕ್ಲಾರಿಟಿ ಸಿಗ್ತಾ ಇಲ್ಲ ಬ್ರದರ್.
ಒಂದ್ ಕೆಲ್ಸ ಮಾಡಿ, ಫಸ್ಟ್ ನಾನೊಂದು ಹೇಳ್ತೀನಿ ಕೇಳಿಸ್ಕೊಳ್ಳಿ.
ಹಾ ಬ್ರದರ್.
ಒಂದು ರಿಲೇಶನ್ಶಿಪ್ ಅಲ್ಲಿ ಇದೀವಿ, ಮೂವ್ ಆಗ್ತಿದೀವಿ ಅಂತಂದ್ರೆ ಅದನ್ನ ನೀವು ಫಸ್ಟ್ ನೀವು ಸ್ಟೇಬಲ್ ಆಗಿ ನಿಂತ್ಕೊಳ್ಳಿ. ಲವ್ ಮಾಡೋರು ಹುಡುಗಿ ಆಗಿರ್ಲಿ ಹುಡುಗ ಆಗಿರ್ಲಿ, ಇಬ್ರಲ್ಲಿ ಸ್ಟೇಬಲ್ ಆಗಿ ನಿಂತ್ಕೊಳೋದ್ ಕಲ್ತ್ಕೊಳ್ಳಿ ಫಸ್ಟ್.
ಹಾ ಬ್ರದರ್.
ಯಾಕಂದ್ರೆ ಎಮೋಷನಲ್ ಬ್ಲಾಕ್ ಮೇಲ್ ಮಾಡಿ ಖಂಡಿತ ಎಲ್ಲಾ ಪೇರೆಂಟ್ಸ್ ಮಾಡ್ತಾರೆ, ಈವನ್ ನಮ್ ಪೇರೆಂಟ್ಸು ಮಾಡ್ತಾರೆ.
ಡೆಫಿನೆಟ್ಲಿ ಬ್ರದರ್, ಅದೇ ನಿಜ.
ಖಂಡಿತ. ಅದಕ್ಕೆ ನೀವ್ ಯಾವ ರೀತಿ ರೆಡಿ ಆಗ್ಬೇಕು, ಯಾವ ರೀತಿ ಅದಕ್ಕೆ ರೆಸ್ಪಾನ್ಸ್ ಮಾಡ್ಬೇಕು ಅನ್ನೋದನ್ನ ಫಸ್ಟ್ ಕಲ್ತ್ಕೊಳ್ಳಿ.
ಹಾ ಬ್ರದರ್.
ನೀನಾಗಿರ್ಬೋದು, ನಿಮ್ ಹುಡುಗಿ ಆಗಿರ್ಬೋದು.
ಹಾ ಬ್ರದರ್.
ಕಷ್ಟಪಟ್ಟು ತಾಯಿ ಸಾಕ್ತಿದ್ದಾಳೆ. ನಾನ್ ಅವರಲ್ಲಿ ಎರಡನೇ ಮಾತಿಲ್ಲ, ಅವ್ರು ಸಾಕ್ಲೇಬೇಕು, ಯಾಕಂದ್ರೆ ಅವರ ಧರ್ಮ ಅದು.
ಹೌದೌದು.
ಹುಟ್ಟಿದ ಮೇಲೆ ಅವ್ರನ್ನ ಪೋಷಣೆ ಮಾಡೋದಾಗ್ಲಿ, ಬೆಳೆಸೋದಾಗ್ಲಿ, ಓದ್ಸೋದು ಅದು ಅವ್ರ ರೈಟ್ಸು ತಂದೆ ತಾಯಿಯಾಗಿ.
ಹೌದು ಬ್ರದರ್.
ಸೊ ಅದ್ರಲ್ಲಿ ನನ್ಗೇನು ಬೇರೆ ಅನ್ಸೋದಿಲ್ಲ. ಹಂಗಂತ ಅವ್ರ ತಾಯಿನ ಬಿಡು ಅಂತಾನೂ ಹೇಳ್ತಿಲ್ಲ. ಒಪ್ಸಿ, ಆ ಹುಡ್ಗಿಗ್ ಹೇಳಕ್ ಹೇಳಿ, ಆ ಹುಡ್ಗಿನ, ನಿಮ್ ಹುಡ್ಗಿಗ್ ಹೇಳಕ್ ಹೇಳಿ, ಅವ್ರ ಅಮ್ಮನ ಹತ್ರ ಹೇಳಿ.
ಅಮ್ಮ, ನಾನ್ ಮದ್ವೆ ಆದ್ರೆ ಅವನ್ನೇ ಮದ್ವೆ ಆಗ್ತೀನಿ, ಇಲ್ಲ ಅಂತಂದ್ರೆ ನನ್ ಮದ್ವೆನೇ ಬೇಡ.
ಹಾ ಬ್ರದರ್.
ಈ ನಿರ್ಧಾರಕ್ಕೆ ಬಂದ್ರೆ ಖಂಡಿತ ಒಂದಲ್ಲ ಒಂದ್ ದಿವಸ ಅವ್ರು ಖಂಡಿತ ಒಪ್ಕೊಳ್ಳೆ ಒಪ್ಕೊಂತಾರೆ. ಯಾವ ಕ್ಯಾಸ್ಟ್ ಅಂತ ಅಡ್ಡ ಬರ್ತಿದೆ ನಿಮ್ಗೆ ಅಂತ ಅರ್ಥ ಆಗ್ತಿಲ್ಲ.
ಅಂದ್ರೆ ನಮ್ದು ಸ್ವಲ್ಪ ಅಪ್ಪರ್ ಕ್ಯಾಸ್ಟ್ ಆಗುತ್ತೆ, ಅವ್ರದ್ದು ಲೋವರ್ ಕ್ಯಾಸ್ಟ್ ಆಗುತ್ತೆ.
ಹ್ಮ್.
ಇನ್ನೊಂದು ಹಳ್ಳಿಲಿ ಸ್ವಲ್ಪ ಅನೇಕ ಘಟನೆಗಳು ಡಾಮಿನೇಟ್ ರೀತಿಲಿ ನಡೆದು ಬಿಟ್ಟಿದಾವೆ.
ಓಕೆ.
ಅವರು ತಾಯಿಗೆ ಅದೇ ಭಯ ಅನ್ಸುತ್ತೆ ಮೇ ಬಿ, ನನಗೆ ಅನ್ಸಿದ ಮಟ್ಟಿಗೆ ಅವ್ರು ಸ್ವಲ್ಪ ಡಾಮಿನೇಟಿಂಗ್ ಪೀಪಲ್ ಇದ್ದಾರೆ.
ಹ್ಮ್ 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 ಹ್ಮ್.
ಅಂದ್ರೆ ಮುಂದೆ ನನ್ನ ಮಗಳು ಚೆನ್ನಾಗಿರ್ತಾಳೋ ಇಲ್ಲೋ ಅವ್ರ ಮನೆಯಲ್ಲಿ, ಆ ತರ ಮೈಂಡ್ ಸೆಟ್ ಇಟ್ಕೊಂಡ್ಬಿಟ್ಟಿದ್ದಾಳೆ ಅವರಮ್ಮ.
ಹ್ಮ್. ಓಕೆ.
ಇನ್ನೊಂದು ಅವರು ಅಂದ್ರೆ ಅವ್ರ ಅಮ್ಮಂದು ಕೂಡ ಲವ್ ಮ್ಯಾರೇಜ್ ಬ್ರದರ್. ಅಂದ್ರೆ ನಮ್ಮ ಕ್ಯಾಸ್ಟ್ ಅವರೇ ಅವ್ರ ಅಮ್ಮನ ಮ್ಯಾರೇಜ್, ಅಂದ್ರೆ ಮ್ಯಾರೇಜ್ ಆಗಿದ್ರು.
ಹ್ಮ್.
ಸೊ ಅವ್ರಿಗೆ ಅವರ ಫಾದರ್ ಡೆತ್ ಆದ್ರಲ್ಲ, ನಮ್ ಕ್ಯಾಸ್ಟ್ನವ್ರು ಯಾರು ಮ್ಯಾರೇಜ್ ಆಗಿದ್ರಲ್ಲ ಅವರು ಅವ್ರ ಪಾಲಿಗೆ, ಅಂದ್ರೆ ಅವ್ರ ಅಮ್ಮನ ಪಾಲಿಗೆ ಕೊಡ್ಬೇಕಾಗಿದ್ದ, ಬರ್ಬೇಕಾಗಿದ್ದ, ಮಕ್ಳಿಗೆ ಬರ್ಬೇಕಾಗಿದ್ದ ಆಸ್ತಿ ಏನು ಕೊಟ್ಟ ಇಲ್ಲ. ಆ ಒಂದು ವಿಚಾರದಲ್ಲಿ ನಮ್ ಪ್ರೀತಿಗೆ ಅಡ್ಡ ಬರ್ತಾ ಇದೆ ಇವಾಗ.
ಓಕೆ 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 ಹಾ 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 ಹಾ.
ಹಿಂದ್ಗಡೆ ಆಗಿದ್ದ ಪ್ರಾಬ್ಲಮ್ ಇವಾಗ ನಮ್ಮ ಇದು ರಿಲೇಶನ್ಶಿಪ್ ಅಡ್ಡ ಬರ್ತಾ ಇದೆ ಬ್ರದರ್.
ಹ್ಮ್. ಅಂದ್ರೆ ಈಗ ನಾನು ಇನ್ನೊಂದು ಕೇಳ್ಬೇಕೇನಪ್ಪ ಅಂತಂದ್ರೆ, ಆ ಹುಡ್ಗಿ ಈಗ ನೀವು ಎಷ್ಟು 7 ವರ್ಷ ಲವ್ ಆಗಿದ್ರಲ್ಲ?
ಹೌದು ಬ್ರದರ್, ಸ್ಕೂಲ್ ಟೈಮ್ ಇಂದ.
ಸ್ಕೂಲ್ ಟೈಮಿಂದ.
ಹಾ ಬ್ರದರ್, ಅವಳು ನೈನ್ತ್ ಇದ್ಲು.
ಈ ಈ ನೈನ್ತ್ ಸ್ಟ್ಯಾಂಡರ್ಡ್, ಸರಿ. ಈ ಒಂದು 7 ವರ್ಷದಲ್ಲಿ ನೀವು ಫಿಸಿಕಲ್ ಏನು ಮೂವ್ ಆಗಿಲ್ವಾ?
ಅವಳು ನೈನ್ತ್ ಸ್ಟ್ಯಾಂಡರ್ಡ್. ಇಲ್ಲ ಬ್ರದರ್, ಫಿಸಿಕಲ್ ಒನ್ ಟೈಮ್ ಅಂದ್ರೆ ಜಸ್ಟ್ ಡೀಪ್ ಫಿಸಿಕಲ್ ಏನು ಮೂವ್ ಆಗಿಲ್ಲ ಬ್ರೋ.
ಹ್ಮ್.
ನಾವು ಅಂಡರ್ಸ್ಟ್ಯಾಂಡಿಂಗ್ ನಲ್ಲೇ ಇಷ್ಟು ವರ್ಷ ನಾವು ಏನ್ 7 ಇಯರ್ಸ್ ಇದೀವಲ್ಲ, 7 ಇಯರ್ಸ್ ನಾವು ಆ ತರ ಫಿಸಿಕಲ್ ಅಂದ್ರೆ ಎಕ್ಸ್ಟ್ರೀಮ್ ಲೆವೆಲ್ ಹೋಗಿಲ್ಲ ಬ್ರೋ.
ಹ್ಮ್.
ಜಸ್ಟ್ ನಿಮ್ಗೆ ಅರ್ಥ ಆಗಿರುತ್ತೆ ಅನ್ಸುತ್ತೆ.
ಗೊತ್ತಾಯ್ತು, ಗೊತ್ತಾಯ್ತು.
ಹ.
ಸೊ ಹಂಗಿರ್ಬೇಕಾದ್ರೆ so there is no any bother, ಅಂದ್ರೆ ಬಾದರ್ ಆಗೋಂತ ನೋವಿನ ಸಂಗತಿ ಏನಿಲ್ಲ ಇಲ್ಲಿ. ಯಾಕಂದ್ರೆ ನಾನು ಮೋಸ ಮಾಡ್ದಂಗ ಆಗುತ್ತೆ, ಇಲ್ಲಾಂದ್ರೆ ನನಗೇನಾದ್ರೂ ಅವ್ನ್ ಮೋಸ ಮಾಡ್ದಂಗ ಆಗುತ್ತೆ ಅಂತ ಹೇಳ್ಕೊಳೋ ಅಷ್ಟು ಪೈನ್ಫುಲ್ ಪ್ರಾಬ್ಲಮ್ ಇಲ್ಲೇನು ಇಲ್ಲ ನಿಮ್ದ್ರಲ್ಲಿ. ನಾನು ಮೇಜರ್ ಆಗಿ.
ನೋ ಬ್ರೋ, ಫಿಸಿಕಲಿ ಮೂವ್ ಆದ್ರೆ ಮಾತ್ರ ಪೇನ್ ಅಂತ ಇಲ್ಲ.
ಯಾಕಂದ್ರೆ ಕೆಲವೊಂದ್ ಏನ್ ಮಾಡ್ತಾರೆ ಗೊತ್ತಾ, ಗಂಡ್ ಮಕ್ಳಿಗೆ ಮೇಜರ್ ಥಿಂಗ್ ಅದೇ. ವಿಷಕಾರಿ, ವಿಷ ಆದ್ರೂ ನುಂಗ್ಬಿಡ್ಬೋದು, ಬಟ್ ಇದೇನಾಗುತ್ತೆ ಗೊತ್ತಾ, ಈ ಒಂದು ಪರ್ಟಿಕ್ಯುಲರ್ ಏಜ್ ಇದೆಯಲ್ಲ ನಮ್ಗೆ, ಈ ಏಜ್ ಅಲ್ಲಿ ಒಂದ್ಸಲ ನಾವೇನಾದ್ರೂ ದೈಹಿಕವಾಗಿ ಒಂದೇ ಒಂದ್ಸಲ ರುಚಿ ನೋಡ್ಬಿಟ್ರೆ ಅದು ಬೇಕು ಬೇಕು ಅನ್ಸುತ್ತೆ.
ಹಾ. ಹಾ.
ಸಡನ್ ಆಗಿ ಆ ಒಂದು ದೇಹ ಅನ್ನೋದು ಸೈಡ್ಗೆ ಹೋಗ್ಬಿಟ್ಟು ಆಮೇಲೆ ಬಿಟ್ಟೋಗ್ಬಿಟ್ರೆ ಈ ಹುಡ್ಗ ಮನ್ಸಿರುತ್ತಲ್ಲ, ಸೈಕಾಲಜಿಕಲಿ ತುಂಬಾ ನೋವು ತಿಂತಾರೆ, ತುಂಬಾ ಡಿಪ್ರೆಷನ್ನು, ಎಲ್ಲಂದ್ರೆ ಅವ್ರು ಪ್ರಾಣ ಕಳ್ಕೊಂಡೋಗಂಟ ಹೋಗ್ತಾರೆ ಹುಡುಗರು.
ಹಾ ಬ್ರದರ್.
ಬಟ್ ಹುಡ್ಗಿರ್ ಹಂಗಲ್ಲ, ಟೋಟಲಿ ಡಿಫ್ರೆಂಟ್ ಇವ್ರದ್ದು.
ಹೌದು. ಹೌದು ಬ್ರದರ್.
ಇವರು ಒಂದ್ 5 ನಿಮಿಷಕ್ಕೆ ಬೇಕಾದ್ರೆ ಮರ್ತೋಗುವಂತ ಕೆಪಾಸಿಟಿ ಹುಡುಗಿರಲ್ಲಿ ಇದೆ. ಆ ದೇವ್ರು ಕೊಟ್ಟಿರೋ ವರ ಅಂತಾರ ಅವ್ರಿಗೆ.
ಹಾ ಹಾ.
ಹೌದು.
ಸೊ ಅದಕ್ಕೆ ಹೇಳ್ತಿದ್ದೀನಿ, ಸೊ ಬಾದರ್ ಆಗುವಂತ ನೋವಿನ ಸಂಗತಿ ಏನಿಲ್ಲ. ಒಂದು ವೇಳೆ ನಾನು ನೋವು ಪಡ್ತಿದ್ದೀನಿ ಅಂತಂದ್ರೆ ರೀಸನ್ ಅವಳನ್ನ ಟ್ರೂ ಆಗಿ ಲವ್ ಮಾಡಿರೋರು ಮಾತ್ರನೇ ನಾವು ಮದ್ವೆ ಆದ್ಮೇಲೆ ಮೂವ್ ಆಗೋಣ, ಮದ್ವೆ ಆದ್ಮೇಲೆ ಸಂಸಾರ ಮಾಡೋಣ ಅಂತ ಹೇಳ್ತಾನೆ. ಹುಡುಗಿ ಆಗಿರ್ಬೋದು, ಹುಡುಗಿ ಆಗಿರ್ಬೋದು.
ಹಾ ಬ್ರದರ್.
ನಿಮ್ದ್ರಲ್ಲಿ ಏನು ಆಗಿಲ್ಲ ಅಂತ ಹೇಳ್ತಿರೋರ್ ಪ್ರಕಾರ ನೀವು ಒಪ್ಸಿ ಮನೆಯಲ್ಲಿ ಮದ್ವೆ ಆಗಿ. ಇನ್ನೊಂದು, ಆ ಹುಡುಗಿ ಹತ್ರ ನೀವೊಂದು ಕ್ಲಾರಿಟಿ ತಗೊಳ್ಳಿ. ಒಂದು ಲೈಫು ನಿಂದು ಸ್ಪಾಯ್ಲ್ ಆಗ್ಬಾರ್ದು, ಆ ಹುಡುಗಿದು ಸ್ಪಾಯ್ಲ್ ಆಗ್ಬಾರ್ದು,
ಹಾ ಬ್ರದರ್.
ಇಬ್ಬರದು. ಯಾಕಂದ್ರೆ ಈಕ್ವಾಲಿಟಿ ಅನ್ನೋದ್ರ ಮೇಲೆ ಬರುತ್ತಲ್ಲ, ಹುಡುಗಿಗೂ ಒಂದೇ ಈಕ್ವಾಲಿಟಿ, ಹುಡುಗನಿಗೂ ಒಂದೇ ಈಕ್ವಾಲಿಟಿ ಅಂತ.
ಹೌದು ಬ್ರದರ್, ಹೌದು.
ಇಷ್ಟ ಇದ್ದು ಮದ್ವೆ ಆಗೋದು ಬೇರೆ, ಬಲವಂತದಿಂದ ಮದ್ವೆ ಆಗೋದು ಬೇರೆ, ಎಲ್ಲಾರನ್ನೂ ಎದುರಾಕೊಂಡು ಆಗೋದು ಬೇರೆ. ಯಾಕಂದ್ರೆ ಲವ್ ಕಮ್ ಅರೇಂಜ್ ಮಾಡ್ಕೊಂಡ್ರೆ ನಿಮ್ಗೂ ಒಳ್ಳೇದಾಗುತ್ತೆ. ಯಾಕಂದ್ರೆ ಕಷ್ಟ ಅಂತ ಬಂದಾಗ ಒಂದ್ ಕಡೆ ಒಂದ್ ಮನೆ ಆದ್ರೂ ಇರ್ಬೇಕು ನಮ್ಗೆ. ಕಷ್ಟ ಬಂದಿದೆ, ಅವ್ರು ನೋಡ್ಕೊಬೇಕಪ್ಪ, ನೋಡ್ಬೇಕು ಅನ್ನೋ ಒಂದು ಮನಸ್ಥಿತಿ ಯಾವ ಕಡೆ ಆದ್ರೂ ಒಂದ್ ಕಡೆ ಆದ್ರೂ ಇರ್ಲೇಬೇಕು.
ಹೌದು ಹೌದು ಬ್ರದರ್.
ಮೇಜರ್ ಥಿಂಗ್ ಆ ಹುಡ್ಗಿ ಹತ್ರ ಮಾತಾಡಿ.
ಹೌದು ಹೌದು. ಹಾ.
ನಾನು ಒಂದು ನೀವ್ ಹೇಳ್ಬಿಡಿ ಪರ್ಟಿಕ್ಯುಲರ್ ಆಗಿ ಆಸ್ ಎ ಹುಡುಗನಾಗಿ ಒಂದ್ ಸ್ವಲ್ಪ ದಿನ ನಿಮ್ಗೆ ನೋವು ಆಗ್ಬೋದು ಈ ಒಂದ್ ಮಾತಿಂದ, ಬಟ್ ಆಗ್ಲಿ.
ಹಾ ಬ್ರದರ್.
ಆ ಹುಡುಗಿ, ನಿಮ್ ಹುಡುಗಿ ಹತ್ರ ಮಾತಾಡಿ, ನೋಡಮ್ಮ ಈ ತರ ಸಿಚುವೇಶನ್ ಹಿಂಗಿದೆ, ಒಂದು ನನ್ ಲೈಫ್ ಇಂದ ನೀನ್ ದೂರ ಹೋಗು, ಇಲ್ಲ ನಾನ್ ಬೇಕು ಅಂತಂದ್ರೆ ನಿಮ್ಮ ಅಮ್ಮನ ಹತ್ರ ಮಾತಾಡು, ನಿಮ್ಮ ಅಮ್ಮ ಏನಾದ್ರು ಆಗೋದಿಲ್ಲ ಅಂತಂದ್ರೆ ನಾನ್ ನಿನ್ನ ನೋಡ್ಕೊಂತೀನಿ, ನಾನ್ ನಿನ್ನ ಮದ್ವೆ ಆಗ್ತೀನಿ, ನನ್ ಜೊತೆ ಬರ್ತೀಯ ಅಂತ ಕೇಳು. ಬಟ್ ಒಂದು ಕಂಡೀಷನ್, I mean ನನ್ ರಿಕ್ವೆಸ್ಟ್ ಏನಪ್ಪಾ ಅಂತಂದ್ರೆ, ಓಡೋಗಿ ಅಂತೂ ಮದ್ವೆ ಆಗಕ್ ಹೋಗ್ಬೇಡಿ.
ಹಾ ಬ್ರದರ್. ಏ ಇಲ್ಲ ಬ್ರದರ್, ನನ್ನ ತಲೆಯಲ್ಲೇ ಆ ಥಾಟೇ ಇಲ್ಲ ಬ್ರದರ್. ಓಡೋಗಿ ಮದುವೆ ಆಗೋಂತ ಸೀನೇ ಇಲ್ಲ ಬ್ರದರ್. ಯಾಕಂದ್ರೆ ಆಕ್ಚುಲಿ
ಅದನ್ ಮಾತ್ರ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ನೀವು ಎಷ್ಟೇ ವರ್ಷ ಆಗ್ಲಿ, ನೀವು 30 ಅಲ್ಲ 40 ವರ್ಷ ಆಗ್ಲಿ, ಮದ್ವೆ ಆಗ್ದಿರಾದ್ರೂ ಇದ್ಬಿಡಿ.
ಹಾ ಬ್ರದರ್.
ಆ ಹುಡ್ಗಿನ್. ಯಾಕಂದ್ರೆ ಬಲವಂತವಾಗಿ ಯಾವುದೇ ಕಾರಣಕ್ಕೆ ಯಾವ ಹುಡ್ಗಿಗೂ ಮದ್ವೆ ಮಾಡಬಾರ್ದು, ಅದು ನಡೀಲೂಬಾರ್ದು ನನ್ ಪ್ರಕಾರ. ಹಂಗೇನಾದ್ರು ಆ ಹುಡ್ಗಿಗ್ ಇಷ್ಟ ಇಲ್ಲ ಬಲವಂತವಾಗಿ ಮಾಡ್ತಾರೆ ಅಂತಂದ್ರೆ ದಯವಿಟ್ಟು ನನ್ನ ನಂಬರ್ ಇದೇ ಇರುತ್ತೆ, ಖಂಡಿತ ನನ್ ಕಾಲ್ ಮಾಡಿ. ನನ್ ಕೈಲಿ ಏನಾದಾಗುತ್ತೋ ಪೊಲೀಸವರಾದ್ರೂ ಕಳ್ಸೋದಾಗ್ಲಿ, ಇಲ್ಲಾಂದ್ರೆ ನಮ್ ಟೀಮ್ನ ಕಳ್ಸೋದಾಗ್ಲಿ ನಾನ್ ಮಾಡ್ತೀನಿ. ಬಟ್ ಆ ಹುಡ್ಗಿಗೆ ಫೋರ್ಸ್ಫುಲ್ಲಿ ಮದ್ವೆ ಆಗ್ಬಾರ್ದು ಅಷ್ಟೇ.
Thank you brother. ಇಲ್ಲ ಬ್ರದರ್, ನೀವು ಹೇಳಿದ್ದು 100-200% ನಿಜ. ಓಡೋಗಿ ಮದುವೆ ಆಗುವಂತ ವಿಷಯನೇ ಇಲ್ಲ. ಒಂಥರ ಲೀಗಲ್ ಆಗಿ ಮದುವೆ ಆಗ್ತೀವಿ. Thank you brother.
legal ಆಗಿ ಆಗಿ ಅದೇನ್ ಸಪೋರ್ಟ್ ಬೇಕೋ ನಾನ್ ಬೇಕಾಗಿದ್ರೆ ನಾನ್ ಮಾಡ್ತೀನಿ. ಅದ್ ಪೊಲೀಸ್ ಅವ್ರ ಹತ್ರ ಮಾತಾಡೋದಾಗ್ಲಿ, ಇಲ್ಲಾಂದ್ರೆ ನಮ್ ಟೀಮ್ ಹತ್ರ ಮಾತಾಡೋದಾಗ್ಲಿ, ಡಾಕ್ಟರ್ಸ್ ಹತ್ರ ಮಾತಾಡೋದು ನಾನ್ ಮಾತಾಡ್ತೀನಿ. ನನ್ ಸಪೋರ್ಟ್ ಇರುತ್ತೆ. ಬಟ್ ಒನ್ ಥಿಂಗ್, ಅವರ ಮನೇಲಿ ಒಪ್ಸಕ್ ಟ್ರೈ ಮಾಡಿ.
ಹಾ ಬ್ರದರ್.
ಆಗಿಲ್ಲ, ಆ ಹುಡ್ಗಿ ಇಲ್ಲ ನಾನ್ ನಿನ್ಗ್ ಬೇಡ ಅಂತಂದ್ರೆ ಬಿಟ್ಬಿಡಿ.
ಒಂದಲ್ಲ ಒಂದ್ ದಿವ್ಸ.
ಏನ್ ಬ್ರೋ, ಬಿಡಕ್ ಹೆಂಗಾಗುತ್ತೆ ಬ್ರೋ? 7 years relationship bro.
ಇನ್ನ ಅವ್ರು ನೋಡಿ, ನಾನು ಒಂದ್ ಹೇಳ್ತೀನಿ ಈ ಕಡೆ, ನಮ್ ಕಡೆ ಒಂದ್ ಅವ್ವನೂ ಬೇಕು ಬುವ್ವನೂ ಬೇಕು ಅಂದ್ರೆ ಆಗಲ್ಲ.
ಹೌದು.
ಎರಡರಲ್ಲಿ ಯಾವ್ದಾದ್ರು ಒಂದು. ಎರಡು ದೋಣಿ ಮೇಲೆ ಕಾಲಿಡಕ್ಕೆ ಹೋಗ್ಬೇಡಿ, ಒಂದು ದೋಣಿ ಮೇಲೆ ಕಾಲಿಡಿ. ಎರಡು ದೋಣಿ ಮೇಲೆ ಕಾಲಿಟ್ರೆ ನೀವ್ ಎಲ್ಲಿ ಬೀಳ್ತೀರೋ ನಿಮ್ಗೆ ಗೊತ್ತಿರಲ್ಲ. 7 years I can agree. ಯಾಕಂದ್ರೆ ಎಕ್ಸಾಂಪಲ್ ಹೇಳೋದಂದ್ರೆ ಒಂದ್ ಕೇಸ್ ಹಿಂಗೇನೆ, 19 ಇಯರ್ಸ್ ಲವ್.
ಹಾ ಬ್ರದರ್.
ಎಷ್ಟು? 19 ಇಯರ್ಸ್ ಲವ್ ನಿಮ್ದು ಜಸ್ಟ್ 7 ವರ್ಷ, ಅವ್ರದ್ದು 19 ವರ್ಷದ ಲವ್.
ಹಾ ಬ್ರದರ್.
Because of ಅವನು ಒಬ್ಬ ಏನದು ರೈತ, I mean ಅವನು ಎಜುಕೇಟೆಡೇ.
ಹಾ ಬ್ರದರ್.
ಅವ್ರ ಮನೇಲಿ ಹಸುಗಳಿದೆ ಮತ್ತೆ ಅವ್ರ ಮನೇಲಿ ಸೆಗಣಿ ಇದೆ ಅನ್ಬಿಟ್ಟು ಒಂದೇ ಒಂದು ಕಾರಣಕ್ಕೆ ಆ ಹುಡುಗಿ ಬಿಟ್ಟೋಗಿರೋಂಥದ್ದು. Just simple.
19 ವರ್ಷದ ಲವ್ ಜಸ್ಟ್ ಇದಕ್ಕೆ.
ಜಸ್ಟ್ ಇದಕ್ಕೆ ಥಿಂಕ್ ಮಾಡು ಹೆಂಗೆ ಹೆಣ್ಮಕ್ಳನ್ನ ಅಂದ್ರೆ ತುಂಬಾ ಪ್ರೀತಿ ಮಾಡ್ತಿದ್ರು ಅವರು, ಪ್ರಾಣಕ್ ಪ್ರಾಣ ಕೊಡೋ ರೀತಿನಲ್ಲಿ ಇದ್ರು ಇಬ್ರುನು. ಅವನು ಮನೆ ಕರ್ಕೊಂಡೋಗಿ ಅವ್ರ ಅಮ್ಮನ ಹತ್ರ ಮಾತಾಡ್ಸಿ, ಆ ಹುಡ್ಗ ಅವ್ರ ಮಮ್ಮ ಆ ಮನೇಲೂ ಒಪ್ಕೊಂಡಿದ್ರು, ಹುಡ್ಗಿ ಮನೇಲೂ ಒಪ್ಕೊಂಡಿದ್ರು. ಲೆಕ್ಕ ಹಾಕೊಳ್ಳಿ, 19 ವರ್ಷ ಹುಡ್ಗನ್ ಮನೇಲೂ ಒಪ್ಕೊಂಡಿದ್ದಾರೆ, ಹುಡ್ಗಿ ಮನೇಲೂ ಒಪ್ಕೊಂಡಿದ್ದಾರೆ.
ಹಾ ಬ್ರದರ್. ಹಾ ಬ್ರದರ್.
ನಾನು ಆ ಹುಡ್ಗಿ ಹತ್ರ ಮಾತಾಡಿದಾಗ ಏನಮ್ಮ ಈ ತರ ಅಂತಂದ್ರೆ, ನನ್ಗಿಷ್ಟ ಇಲ್ಲ. ಅವರು ರೈತರಂತ ಗೊತ್ತಿತ್ತು, ಹೊಲ ಇದೆ ಅವ್ರಿಗೆ, ಇಲ್ಲಾಂದ್ರೆ ನಾಲ್ಕ್ ಸಾರಿ 6-7 ಎಕರೆ ಇದೆ, ಒಂದ್ ಎಕರೆ 4 ಕೋಟಿ ಹೋಗುತ್ತೆ.
ಹಾ. ಹಾ ಬ್ರದರ್. ಹಾ ಬ್ರದರ್.
ಅಂತ ಹುಡುಗನ್ನ ಬಿಟ್ಟು, ಯಾಕೆಂದ್ರೆ ಅವ್ರ ಮನೇಲಿ ಹಸುಗಳಿದೆ, ನನಗೆ ನನ್ ಕೈಲಿ ಸಗಣಿ ಎತ್ತಕ್ಕಾಗಲ್ಲ, ಮಾಡಿಕ್ಕಾಗಲ್ಲ, ಸ್ಮೆಲ್ಲು, ಈ ಒಂದು ರೀಸನ್ಗೆ ಬಿಟ್ಟೋಗಿರೋದು. ಲಾಸ್ಟ್ಗೆ ಆ ಹುಡ್ಗಿ ಇವಾಗ ಎಂತ ಪರಿಸ್ಥಿತಿ ಅಂತ ಅವಳೆ ಅಂದ್ರೆ, ತಿನ್ನಕ್ಕೂ ಗತಿ ಇಲ್ಲ, ಊಟ ತಿನ್ನಕ್ಕೂ ಗತಿ ಇಲ್ಲ.
ಹಾ ಬ್ರದರ್.
ಬಟ್ ವೆಲ್ ಎಜುಕೇಟೆಡ್ ಅವಳು. ಇವಾಗ ಯಾವ್ದೋ ಕಾಲೇಜಲ್ಲಿ ಲೆಕ್ಚರರ್ ಆಗಿ ಕೆಲಸ ಮಾಡ್ತಾವಳೆ. ತಾಯಿನ ದೂರ ಮಾಡ್ಕೊಂಡ್ಲು, ತಂದೆನ್ ದೂರ ಮಾಡ್ಕೊಂಡ್ಲು, ಒಡ ಹುಟ್ಟದವ್ರನ್ನ ದೂರ ಮಾಡ್ಕೊಂಡ್ಲು. ಇವಾಗ ಆ ಹುಡ್ಗ ವೆಲ್ ಸೆಟಲ್ಡ್ ಲೈಫ್ ನ ಎಂಜಾಯ್ ಮಾಡ್ತಿದ್ದಾನೆ.
ಬಂದಿರೋ ಅದೃಷ್ಟನ ಕಾಲಿಂದ ಹೋದಂಗೆ ಬ್ರೋ ಇದು.
ಹುಡ್ಗಿರ್ ಮಾಡ್ಕೊಳೋದ್ ದೊಡ್ಡ ತಪ್ಪಿದೇನೆ. ನಾನು ಅದನ್ನೇ ಎಕ್ಸಾಂಪಲ್ ನಿಮ್ಗೆ ಯಾಕೆ ಕೊಟ್ಟೆ ಅಂತಂದ್ರೆ, ಹಿಂಗೆಲ್ಲ ಇರುತ್ತೆ. ಫೋರ್ಸ್ ಆಗಿ ಅವಳು 7 ವರ್ಷ ನೀವು ಟ್ರೂ ಆಗಿ ಲವ್ ಮಾಡಿರ್ತೀರ, ಅವರು ಟ್ರೂ ಆಗಿ ಲವ್ ಮಾಡಿರ್ತಾರೆ. ಬಟ್ ಸಿಚುವೇಶನ್ ಡಿಮ್ಯಾಂಡ್ ಮಾಡುತ್ತಲ್ಲ, ಸಿಚುವೇಶನ್ ಏನ್ ನಡೆಯುತ್ತೋ ಅದನ್ನೇ ನಾವು ಅದನ್ನ ಅಕ್ಸೆಪ್ಟ್ ಮಾಡ್ಕೊಳಕ್ ರೆಡಿ ಇದ್ರೆ ಮಾತ್ರನೇ ನಾವು ಅದನ್ನ ಅಕ್ಸೆಪ್ಟ್ ಮಾಡ್ಕೋಬೇಕು ನಾವು.
ಹೌದು. ಹೌದೌದೌದು. ಇವಾಗ ಅದೇ.
ಇಲ್ಲ ಅಂತಂದ್ರೆ ಬಿಟ್ಟಾಕ್ಬಿಡ್ಬೇಕು. ನೀವು ನಿಮ್ಗೆ ಕಷ್ಟ ಅನ್ಸ್ಬೋದು, ಒಂದ್ ತಿಂಗಳು 2 ತಿಂಗಳು ನೋವು ಆಗೇ ಆಗುತ್ತೆ. ಆಬ್ವಿಯಸ್ಲಿ ಅದ್ ಆಗ್ಲೇಬೇಕು. ಆಸ್ ಎ ಹುಡುಗನಾಗಿ ಹುಟ್ಟಿದ ಮೇಲೆ ಲವ್ ಅನ್ನಲ್ಲಿ ಬೀಳಲೇಬೇಕು, ಆ ನೋವು ಅನ್ಭವಿಸ್ಲೇಬೇಕು. ಹುಡುಗಿ ಆಗ್ಲೂ ಅಷ್ಟೇನೆ. ಬಟ್ ಯಾರು ಅಷ್ಟೇ ಈಚೆ ಬಂದು ಸೊಸೈಟಿಲಿ ಬಂದು ಯಾರು ಹೇಳ್ಕೊಳಲ್ಲ. ಬಟ್ ನಮ್ ಸೊಸೈಟಿ ಇರೋದು ಹೆಂಗೆ ಅಂತಂದ್ರೆ, ಲವ್ ಅನ್ನೋ ವಿಚಾರ ಅವ್ರು ಲವ್ ಮಾಡ್ತಾವ್ರೆ ತಪ್ಪು, ಲವ್ ಮುಂಚೆ ಎಲ್ಲ ಓಡಾಡ್ತಾವ್ರೆ ತಪ್ಪು.
ತಪ್ಪು.
What is this? ನನಗೆ ಅದೇ ಅರ್ಥ ಆಗ್ತಾ ಇಲ್ಲ. ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡ್ತಾ ಇಲ್ಲ ಯಾರೂನು. ಎಜುಕೇಶನ್ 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 ಅಂತಾರೆ. ನಮ್ಮ ಎಜುಕೇಶನ್ ಇಷ್ಟನೇ ನಾವು ಓದಿರೋದು ಅಂತ ಕೆಲವೊಮ್ಮೆ ಅನ್ಸುತ್ತೆ ನನಗೆ.
ಎಜುಕೇಟೆಡ್ ಪರ್ಸನ್ ಅಂತಾರೆ. ಮತ್ತೆ ಹಳ್ಳಿ ಈ ಸಿಟಿಯಲ್ಲಿ ಇರೋವರೆಗೂ ಏ ಜಾತಿ ಇಲ್ಲ, ಧರ್ಮ ಇಲ್ಲ, ಮತ ಇಲ್ಲ ಅಂತಾರೆ. ಸಿಟಿಯಿಂದ ಮನೆಗೆ ಹೋಗಿ ಅಪ್ಪ ಅಮ್ಮ ಫೇಸ್ ನೋಡಿ ಆ ಊರು ನೆಲ ತಾಕಿದ ತಕ್ಷಣ ಜಾತಿ ಮತ ಎಲ್ಲ ಬಂದ್ಬಿಡುತ್ತೆ.
ಹ್ಮ್. ಜಾತಿ ಎಲ್ಲ ಬಂದ್ ಎಲ್ಲ ಅಡ್ಡ ಬಂದ್ಬಿಡುತ್ತೆ brother.
What the fuck bro, ಇದು ನನ್ಗೆ ಅದೇನ ಅರ್ಥ ಆಗ್ತಾ ಇಲ್ಲ. ನಮ್ ಯೂತ್ಸ್ ಮೆಂಟಾಲಿಟಿ ನನ್ಗೆ ಅರ್ಥ ಆಗ್ತಾ ಇಲ್ಲ. ನಾನು ಅದನ್ನೇ ಹೇಳ್ತಿರೋದು. ಆ ಹುಡ್ಗಿಗೆ ಹೇಳಿ, ನೋಡುಮ ನನ್ಗೆ ಈ ತರ ಸಿಚುವೇಶನ್ ಇದೆ, ನಾನ್ ಬೇಕು ಅಂತಂದ್ರೆ ಮನೇಲಿ ಒಪ್ಸು, ಇಲ್ಲ ನೀನು ಮದುವೆ ಆಗ್ಬೇಡ, ನಾನು ಮದುವೆ ಆಗೋದ್ ಬೇಡ, ಮನೇಲಿ ಒಪ್ಪೋವರ್ಗು.
ಹಾ ಬ್ರದರ್. ಹಾ ಬ್ರದರ್.
ಮನೇಲಿ ಒಪ್ಪೋವರ್ಗು ನೀನು ಮದ್ವೆ ಆಗ್ಬೇಡ, ನಾನು ಮದ್ವೆ ಆಗಲ್ಲ, ಮತ್ ತಗೊಳ್ಳಿ. ಇಲ್ಲ ಹೋಗಿ ಆ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ಮ್ಯಾರೇಜ್ ಆಗಿ, ಇಷ್ಟು ದಿನ ಅಂತ ಟೈಮ್ ಇರುತ್ತೆ.
ಹಾ ಬ್ರದರ್. ಹಾ.
ಅವಾಗ ನಿಮ್ಮನ್ ಯಾರು ಬೇರೆ ಮಾಡಕ್ಕಾಗಲ್ಲ. ನಾನು ಯಾವ ರೀತಿ ಹೇಳ್ತಿದ್ದೇನೆ ಅಂದ್ರೆ, ಇವಾಗ ರಿಜಿಸ್ಟ್ರೇಷನ್ ಆಫೀಸ್ಗೆ ಹೋಗ್ಬಿಟ್ಟು ಒಂದ್ ತಿಂಗಳು ಪ್ರೊಸೆಸ್ ಇರುತ್ತೆ.
ಹಾ ಬ್ರದರ್.
ತಿಂಗಳಲ್ಲಿ ಅವಾಗ ಅವಾಗ ನೀವು ಮೆನ್ಷನ್ ಮಾಡ್ಕೋಬೇಕಲ್ಲಿ, ಇಷ್ಟು 5 ವರ್ಷ 6 ವರ್ಷ ಈ ತರ ನಾವು ಮದ್ವೆ ಆಗಲ್ಲ, ಬಟ್ ನಮ್ಮನ್ ಬಿಟ್ರೆ ಬೇರೆ ಯಾರಿಗೂ ನಾವು ಮದ್ವೆ ಆಗಕ್ ನಮ್ಗೆ ಇಷ್ಟ ಇಲ್ಲ ಬೇರೆಯವ್ರನ್ನ ಅಂತ ಹೇಳ್ಬಿಟ್ಟು ನೀವು ಅಲ್ಲಿ ಹೇಳಿದೀರಾ ಅಂತಂದ್ರೆ ಖಂಡಿತ ನಿಮ್ ಫ್ಯೂಚರ್ ಅಲ್ಲಿ ನೀವೇ ಆಗಿ ಮದ್ವೆ ಆಗ್ಬೋದು.
ಹಾ ಬ್ರದರ್.
ಇದೊಂದು ನಿಮ್ಗೆ ಆಪ್ಷನ್ ಇದೆ. ಬಿಟ್ಕೊಡಕ್ ಆಗಲ್ಲ ಅನ್ನೋ ಆದ್ರೆ ಆಗ್ಲೇಬೇಕು ಅಂತೇನಿಲ್ಲ. ಬಟ್ ರಿಜಿಸ್ಟರ್ ಆಫೀಸ್ಗೆ ಹೋದ್ರೆ ನಿಮ್ಗೆ ಇದೇ ಹುಡುಗಿ, ನಿನ್ಗೆ ಅದೇ ಹುಡುಗ ಅಂತ ಫಿಕ್ಸ್ ಆಗ್ಬಿಡ್ತಾರೆ. ಬೇರೆಯವ್ರನ್ನ ಆಗಕ್ ಬರಲ್ಲ ಆಗ. ಇಲ್ಲ ನಮ್ಗೆ ಆಗೋದಿಲ್ಲ ಅಂತಂದ್ರೆ ಮನೇಲಿ ಒಪ್ಸಿ ಎಷ್ಟೇ ವರ್ಷ ಆದ್ರೆ ಕಾದು ಮದ್ವೆ ಆಗಿ.
ಹಾಗಾದ್ರೆ
There is no any option.
Okay brother, ಹಾಗಾದ್ರೆ ನಮ್ಮ ಹುಡುಗಿ ಹತ್ರ ಮಾತಾಡ್ತೀನಿ ನಾನು. ನಿಮ್ಮ ಹತ್ರ ಮಾತಾಡಿದ್ದನ್ನ ಅವಳಿಗೆ ಕನ್ವೆ ಮಾಡ್ತೀನಿ. ಅವಳು ಹೋಪ್ಫುಲಿ ಅರ್ಥ ಮಾಡ್ಸೋಕ್ ಟ್ರೈ ಮಾಡ್ತಾಳೆ ಅವ್ರ ಅಮ್ಮಗೆ.
Hmm. ಹ್ಮ್.
Thank you brother, ಒಂಥರ ಸಮಾಧಾನ ಆಯ್ತು ಮಾತಾಡಿಕ್ಕೆ, ಒಂಥರ ರಿಲೀಫ್ ಅನಿಸ್ತು.
Yeah, it's okay, fine.
If in case any problem call contact ಮಾಡ್ತೀನಿ brother.
Yeah, ಖಂಡಿತ ಖಂಡಿತ, almost always welcome.
Thank you, thank you brother.
Yeah, sure, sure, welcome, no problem.